Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ballari ಯಲ್ಲಿ ಸಂಸದ e tukaram ನೇತೃತ್ವದಲ್ಲಿ ದಿಶಾ ಸಭೆ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲಾ ಪಂಚಾಯಿತಿ ನಜೀರ್ ಸಭಾಂಗಣದಲ್ಲಿ ನಡೀತಾ ಇರುವಂತಹ ಮೀಟಿಂಗ್ನಲ್ಲಿ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗಿದೆ. ಆದರೆ ದಿಶಾ ಸಭೆಗೆ ನಾಲ್ವರು ಶಾಸಕರು ಗೈರಾಗಿದ್ದಾರೆ. ballari ನಗರ ಶಾಸಕ ನಾರಾ bharat reddy, ಕಂಪ್ಲಿ ಶಾಸಕ jn ganesh, ಸಿರಗುಪ್ಪ ಶಾಸಕ ನಾಗರಾಜ್, ಗ್ರಾಮೀಣ ಶಾಸಕ ನಾಗೇಂದ್ರ ಅವರು ಗೈರಾಗಿದ್ದಾರೆ. ಕೇವಲ ಸಂಸದ e tukaram, ಸಂಡೂರು ಶಾಸಕಿ ಅನ್ನಪೂರ್ಣ ಅವರು ಭಾಗಿಯಾಗಿದ್ದಾರೆ. ಇನ್ನು M L C Y M Satish ಅವರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಜಿಲ್ಲೆಯ ಕುಂದು ಕೊರತೆಗಳು, ಜಿಲ್ಲೆಯ ಸಮಸ್ಯೆಗಳೇನಿದ್ದಾವೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿಶಾ ಸಭೆ ನಡೀತು. ದಿಶಾ ಸಭೆಯಲ್ಲಿ ಎಲ್ಲ ಶಾಸಕರು ಭಾಗಿಯಾಗಬೇಕಾಗಿತ್ತು, ಜನಪ್ರತಿನಿಧಿಗಳು ಭಾಗಿಯಾಗಬೇಕಾಗಿತ್ತು. ಆದರೆ ನಾಲ್ಕು ಜನ ಶಾಸಕರು ಗೈರಾಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. e tukaram ಅವರ ನೇತೃತ್ವದಲ್ಲಿ ದಿಶಾ ಸಭೆ ನಡೀತು. ಜಿಲ್ಲಾ ಪಂಚಾಯಿತಿ ನಜೀರ್ ಸಭಾಂಗಣದಲ್ಲಿ ಮೀಟಿಂಗ್ ನಡೀತಾ ಇದೆ. ಇನ್ನು ಈ ಸಭೆಗೆ ನಾಲ್ಕು ಜನ ಶಾಸಕರು, ನಾರಾ bharat reddy, ಕಂಪ್ಲಿ ಶಾಸಕ jn ganesh, ಸಿರುಗುಪ್ಪ ಶಾಸಕ ನಾಗರಾಜ್, ಗ್ರಾಮೀಣ ಶಾಸಕ ನಾಗೇಂದ್ರ ಅವರು ಗೈರಾಗಿದ್ದಾರೆ. ಸಭೆಗೆ ಹಾಜರಾಗಬೇಕಾಗಿತ್ತು, ಆದರೆ ಗೈರಾಗಿದ್ದಾರೆ. ಕೇವಲ ಸಂಸದ e tukaram, ಸಂಡೂರು ಶಾಸಕಿ ಅನ್ನಪೂರ್ಣ ಅವರು ಸಭೆಯಲ್ಲಿ ಭಾಗಿಯಾಗಿದ್ದರು. M L C Y M Satish ಅವರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಜಿಲ್ಲೆಯ ಕುಂದು ಕೊರತೆಗಳು, ಜಿಲ್ಲೆಯ ಅಭಿವೃದ್ಧಿ, ಹರಿದು ಬಂದಿರುವಂತಹ ಅನುದಾನ, ಕಾಮಗಾರಿಗಳು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಜನಸಾಮಾನ್ಯರ ಜೊತೆಯಲ್ಲಿ ಇವತ್ತು ಸಾಕಷ್ಟು ಚರ್ಚೆಯಾಗಿದೆ.
ಲಾಸ್ಟ್ ಮೀಟಿಂಗ್ ಒನ್ ಸಿಕ್ಸ್ಟಿ ಫೋರ್ ಇತ್ತು ಸರ್. ಮೊನ್ನೆ ಸಿ ಒ ಸಾಹೇಬರು ಒಂದು ಆ, ಒಂದು ಮೋಟಿವೇಶನ್.
ಸಮಗ್ರವಾಗಿ ಫಸ್ಟ್ ಡಿಸ್ಟಿಕ್ ಹೇಳಪ್ಪ.
Yes sir.
ಎಷ್ಟು, ಒಂದ್ ನಿಮಿಷ, ಎಷ್ಟು ವಿಸಿಟ್ ಮಾಡಿದೀಯಾ, ಎಲ್ಲೆಲ್ಲಿ ಹೋಗಿದೀಯಾ, ನಿನ್ ಲಾಗ್ ಬುಕ್ನಾಗ ಎಲ್ಲೆಲ್ಲಿ ಟೂರ್ ಪ್ರೋಗ್ರಾಮ್ ಇತ್ತು?
Sir, awareness ಸಂಬಂಧಪಟ್ಟಂತೆ. ಸೊ ballari ಯಲ್ಲಿ ಕೂಡ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿಬಿಟ್ಟು ಸಿ ಡಿ ಪಿ ಒ ಸೂಪರ್ವೈಸರ್ಸ್ ಎಲ್ಲ ಜಂಟಿ ಅಲ್ಲಿ ಅಲ್ಲೊಂದೇನು ಒಂದು
ಅವರ ಬದುಕು ಯಾವ ತರ ಇದೆ, ಅರ್ಥ ಆಯ್ತಾ? ಎಷ್ಟು ಇದಾವೆ ಅದೊಂದು ಡೀಟೇಲ್ಸ್ ಕೊಡಿ ನೆಕ್ಸ್ಟ್ ಸ್ಟೇಟ್ಮೆಂಟ್.
Yes sir, yes.
ಅರ್ಥ ಆಯ್ತಾ ಇಲ್ಲ?
ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಿದ್ದು, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿದ್ದು, ದಿಶಾ ಸಭೆಯಲ್ಲಿ ಭಾಗಿಯಾಗಿ ಜನರ ಕುಂದು ಕೊರತೆಗಳನ್ನ ಆಲಿಸಬೇಕಾಗಿತ್ತು, ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಆದರೆ ನಾಲ್ಕು ಜನ ಜನಪ್ರತಿನಿಧಿಗಳು ಇಲ್ಲಿ ಅಬ್ಸೆಂಟ್ ಆಗಿದ್ರೆ, ಮತ್ತೊಂದೆಡೆ ಇವತ್ತಿನ ಈ ಸಭೆಯಲ್ಲಿ ಏನೇನೆಲ್ಲ ಚರ್ಚೆ ಆಯಿತು, ಜನ ಏನೇನೆಲ್ಲ ಸಮಸ್ಯೆಗಳನ್ನ ತೋಡ್ಕೊಂಡ್ರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಖಂಡಿತ ಸಂತೋಷ್, ballari ಯ ಸಂಸದ e tukaram ಅವರ ನೇತೃತ್ವದಲ್ಲಿ ದಿಶಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಜಿಲ್ಲಾ ಪಂಚಾಯತ್ ಸಭೆಯಲ್ಲಿ ಅನೇಕ ಜನರು ಸಹ ಭಾಗಿಯಾಗಿದ್ರು ಮತ್ತು ಅಧಿಕಾರಿಗಳ ಜೊತೆಗೆ ಈ ಸಭೆಯನ್ನ ಮಾಡಲಾಗಿತ್ತು. ಅದರಲ್ಲೂ ಜನರು ಬಂದಂತ ಸಂದರ್ಭದಲ್ಲಿ ಆ, tukaram ಅವರಿಗೆ ಇಲ್ಲಿರುವಂತಹ ಕುಂದುಕೊರತೆಗಳು, ಸಮಸ್ಯೆಗಳನ್ನ ಫಸ್ಟ್ ಅವರ ಸಮಸ್ಯೆಗಳನ್ನ ಅಲ್ಲಿ ಹೇಳಲಾಯಿತು. ಅದಾದ ಮೇಲೆ tukaram ಅವರು ಸಹ ಈ ಈ ಸಭೆಯಲ್ಲಿ ಭಾಗಿಯಾದ್ರು. ಇದ್ರ ಜೊತೆಯಾಗಿ ಸಭೆ ಅಂತ ಹೇಳಿದಾಗ ಸಾಕಷ್ಟು ಆ, ಶಾಸಕರು ಸಹ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಆದ್ರೆ ನಾಲ್ಕು ಜನ ಶಾಸಕರು ಸಹ ಬಂದಿರ್ಲಿಲ್ಲ. ಅದರಲ್ಲೂ ballari ನಗರ ಶಾಸಕರಾಗಿರುವಂತಹ ನಾರಾ bharat reddy ಆಗಿರ್ಬೋದು, ಕಂಪ್ಲಿ ಶಾಸಕರಾದಂತ jn ganesh ಆಗಿರ್ಬೋದು, ಸಿರುಗುಪ್ಪ ಶಾಸಕರಾದಂತ bm nagaraj ಆಗಿರ್ಬೋದು ಮತ್ತು ballari ಗ್ರಾಮೀಣ ಶಾಸಕರಾದಂತ b nagendra, ಇವರು ನಾಲ್ವರು ಶಾಸಕರು ಕೂಡ ಕಾರ್ಯಕ್ರಮಕ್ಕೆ ಅಂದ್ರೆ ಇಲ್ಲಿ ಈ ಸಭೆಗೆ ಕೂಡ ಭಾಗಿಯಾಗಿರ್ಲಿಲ್ಲ. ಕೇವಲ ಸಂಸದ tukaram ಸೇರಿದಂತೆ ಸಂಡೂರು ಶಾಸಕಿ annapurna tukaram ಇವರಿಬ್ಬರ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಯಿತು. ಸಭೆಯಲ್ಲಿ ಸಹ ಸಾಕಷ್ಟು ಕುಂದುಕೊರತೆಗಳಾಗಿರ್ಬೋದು, ಸಮಸ್ಯೆಗಳನ್ನಾಗಿರ್ಬೋದು, ಇವನ್ನೆಲ್ಲವನ್ನ ಇಲ್ಲಿ ಆಲಿಸಲಾಯಿತು. ಅದರಲ್ಲೂ ಆ, ಈಗಿರುವಂತಹ ಸಮಸ್ಯೆಗಳಂದ್ರೆ ಆ, ಇಲ್ಲಿ ಆ, ಆಹಾರ ಮತ್ತು ಇಲಾಖೆ ಆಗಿರ್ಬೋದು, ಮಕ್ಕಳ ಸಂಬಂಧಪಟ್ಟಂತಾಗಿರ್ಬೋದು, ಶಾಲೆಗಳಿಗೆ ಸಂಬಂಧಪಟ್ಟಂತಾಗಿರ್ಬೋದು, ಕೆಲವೊಂದಿಷ್ಟು ಅಧಿಕಾರಿಗಳು ಸಹ ಈ ಸಭೆಯಲ್ಲಿ ಭಾಗಿಯಾಗಿರ್ಲಿಲ್ಲ. ಭಾಗಿ ಆಗದೆ ಇರುವಂತಹ ಅಧಿಕಾರಿಗಳಿಗೆ ನೋಟಿಸ್ ಕೊಡಿ, ಅವರನ್ನ ಸಸ್ಪೆಂಡ್ ಮಾಡಿ ಅನ್ನುವಂಥದ್ದನ್ನ ಆ, tukaram ಅವರ ಸಹ ಹೇಳಲಾಯಿತು. ಅದರಲ್ಲೂ ಒಬ್ರು ಆ, ಈ ಸಭೆಗೆ ಆ, ಪ್ರಧಾನಮಂತ್ರಿ ಆವಾಸ ಯೋಜನೆಯ ಮುಖ್ಯ ಅಧಿಕಾರಿ ಸಹ ಬರಬೇಕಾಗಿತ್ತು. ಮುಖ್ಯ ಅಧಿಕಾರಿ ಬರದೇ ಇರುವ ಹಿನ್ನೆಲೆಯಲ್ಲಿ ಕೆಳ ಹಂತದ ಅಧಿಕಾರಿಯನ್ನ ಈ ಸಭೆಗೆ ಕಳಿಸಲಾಗಿತ್ತು. ಸಭೆಗೆ ಕಳಿಸಿರುವಂತಹ ಸಂದರ್ಭದಲ್ಲಿ ಆ, ನಿಮ್ಮ ಹತ್ರ ಯಾವುದೇ ರೀತಿಯ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲದೆ ಯಾವ ರೀತಿಯಾಗಿ ನೀವು ಸಭೆಗೆ ಬಂದಿದ್ರಿ, ಸಭೆಯಿಂದ ನೀವು ಹೊರಗಡೆ ಹೋಗಿ ಗೆಟ್ ಔಟ್ ಅನ್ನುವ ರೀತಿಯಲ್ಲಿ ಕೂಡ ಇವತ್ತು ಸಭೆ ಕೂಡ ಆಯ್ತು. ಆದ್ರೆ ಈ tukaram ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಅನೇಕ ಆ ಶಾಸಕರುಗಳು ಸಹ ಬರ್ಬೇಕಾಗಿತ್ತು. ಆದ್ರೆ ಶಾಸಕರು ಬಂದಿಲ್ಲ. ಕೆಲವರು ಇಬ್ಬರೇ ಇಬ್ರು ಶಾಸಕರು ಇರೋದ್ರಿಂದಾಗಿ ಇನ್ನು ನಾಲ್ವರು ಶಾಸಕರು ಬರ್ದೇ ಇರೋದಕ್ಕೆ ಸಾಕಷ್ಟು ಚರ್ಚೆ ಕೂಡ ಆಗಿದೆ. ಸದ್ಯ ಇವತ್ತು ನಡೆದಿರುವಂತಹ ಏನು